ಅಖಿಲ ಭಾರತ ವಕೀಲರ ಒಕ್ಕೂಟ ಬೆಂಗಳೂರು ಜಿಲ್ಲಾ ಸಮಿತಿಯಿಂದ ಬೃಹತ್ ಮಟ್ಟದಲ್ಲಿ ಈ ಥರ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಾ, ಹೇಳಿ ಸರ್.
ಈ ಒಂದು ಒಕ್ಕೂಟದ ಮೂಲ ಆಶಯ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯ ಏನಿದೆ, ಅದನ್ನು ಜಾರಿಗೊಳಿಸೋದಾಗಿರುತ್ತೆ. ಸಮಾನತೆ ಅಂದರೆ ಅದು ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅದು ಹರಿದು ಹಂಚಿ ಹೋಗ್ತಾ ಇದೆ. ಅಂದರೆ ಉಳ್ಳವರು ಸಂಖ್ಯೆ ಜಾಸ್ತಿ, ಇಲ್ಲದವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಂದರೆ ಸಮಾಜದಲ್ಲಿ 20-80%, ಒಂದು 100 ರೂಪಾಯಿನಲ್ಲಿ 20 ರೂಪಾಯಿ 80% ಜನರ ಹತ್ರ ಇದೆ, 80 ರೂಪಾಯಿ 20% ಜನ. ಈ ಒಂದು ಅಸಮಾನತೆನ ಹೋಗಲಾಡಿಸೋದು ವಕೀಲರ ಒಕ್ಕೂಟದ ಮತ್ತೊಂದು ಧ್ಯೇಯ. ಅಂದರೆ ಯುವ ವಕೀಲರಿಗೆ ಮಾರ್ಗದರ್ಶನ, ವಕೀಲರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕಾರ್ಯಕ್ರಮಗಳು ನಿಟ್ಟಿನಲ್ಲಿ ನಡೀತಾ ಇರುತ್ತೆ. ಈ ಒಂದು ಒಕ್ಕೂಟ ಯಾವಾಗಲೂ ವಕೀಲರ ಪರವಾಗಿ, ಸಮಾಜದ ಧ್ವನಿಯಾಗಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ವಕೀಲರು ಮಿತ್ರರಿಗೆ ತಾವು ಹಿರಿಯರಿದ್ದೀರಾ, ಆಲ್ಮೋಸ್ಟ್ ಎಲ್ಲ ಸೀನಿಯರ್ಸ್ ಇದ್ದೀರಾ. ಬಟ್ ಏನಂದರೆ ಭಾಳಷ್ಟು ವಕೀಲರಿಗೆ ಅವ್ರಿಗೆ ಒಂದು ನಿವೇಶನ ಆಗಲಿ, ಒಂದು ಸರ್ಕಾರದಿಂದ ಮನೆ ಮಂಜೂರಾತಿ ಆಗಲಿ, ಅವ್ರಿಗೆ ಭಾಳಷ್ಟು ಸೌಲಭ್ಯಗಳು ಕಡಿಮೆ ಇದೆ. ಅದು ಸ್ವಲ್ಪ ಆರೋಗ್ಯ ಹೆಚ್ಚು ಕಮ್ಮಿ ಆದ್ರೂ ಅವ್ರಿಗೆ ಸ್ವಲ್ಪ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸ್ವಲ್ಪ ಆರ್ಥಿಕವಾಗಿ ಇನ್ನು ಎಲ್ಲರೂ ಸಫಿಸ್ಟಿಕೇಟೆಡ್ ಥರ ಇರಲ್ಲ ಅವ್ರಿಗೆ.
ಸರ್, ವಕೀಲರ ಒಕ್ಕೂಟದ ಆಶಯ ಬೇರೆ ಇದೆ. ಅದನ್ನು ನಿರ್ಣಯಗಳಲ್ಲಿ ಏನು ನಡೆಯುತ್ತೆ ಅದನ್ನು ಮಾತ್ರನೇ ಮಾಡೋಕ್ಕಾಗುತ್ತೆ. ಇದೆಲ್ಲ ಈ ವಿಚಾರಗಳು ಅದು ಈ ಸಭೆಯಲ್ಲಿ ನಡೆಯುತ್ತೆ ಸರ್. Thank you.